ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಅರವತ್ತಾರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಲಂಕೆಯಲ್ಲಿ ಸೀತೆಯನ್ನು ಕಂಡು ಹಿಂತಿರುಗಿ ಬಂದವನಾಗಿ ಅಂಗದ ಜಾಂಬವಂತ ಇವರೆಲ್ಲರೊಡಗೂಡಿ ಮಧುವನದಲ್ಲಿ ಯಥೇಚ್ಛವಾಗಿ ಮಧುವನ್ನು ಸೇವಿಸಿ ನಂತರ ನೇರವಾಗಿ ಶ್ರೀರಾಮನ ಬಳಿಗೆ ಬಂದಿರುವರು. ಶ್ರೀರಾಮನು ಆತ್ ಕಾತರದಿಂದ ಕಾಯುತ್ತಿದ್ದಂತಹ ಉತ್ತರವಾದಂತಹ ಸಿ ಆ ದೇವಿಯು ಕ್ಷೇಮದಿಂದ ಇರುವಳು ಎಂಬ ಮಾತೆ ಶ್ರೀರಾಮನಲ್ಲಿ ಪುನಃ ಜೀವವನ್ನು ತುಂಬುತ್ತದೆ. ತದನಂತರದಲ್ಲಿ ಆತಂಕದಿಂದಲೇ ಆಕೆಯು ಎಲ್ಲಿ ಇರುವಳು, ಆಕೆ ಹೇಗಿರುವಳು ಹಾಗೂ ತಾನ್ ಆಕೆ ತನ್ನ ತನ್ನ ಕುರಿತು ಯಾವ ಅಭಿಪ್ರಾಯವನ್ನು ಹೊಂದಿದ್ದಾಳೆ ಎಂದು ರಾಮನು ಕೇಳುತ್ತಿರುವಷ್ಟರಲ್ಲಿಯೇ ಹನುಮಂತನು ಆಕೆ ಇರುವಂತಹ ಲಂಕಾ ನಗರಿಗೆ ನೂರು ಯೋಜನ ದೂರದ ಸಮುದ್ರವನ್ನು ದಾಟಿ ತಾನು ಹೋದದ್ದು ಹಾಗೂ ಅಲ್ಲಿ ಆಕೆಯು ನಿರಂತರವಾಗಿ ರಾಮನ ರಾಮನ ನೆನಪಿನಲ್ಲಿಯೇ ತಪಸ್ವಿಯಂತೆ ಜೀವನವನ್ನು ನಡೆಸುತ್ತಿರುವುದು, ನೆಲದ ಮೇಲೆ ಮಲಗುತ್ತಿರುವುದು, ಅಶೋಕವನದಲ್ಲಿ ಮರದ ಕೆಳಗೆ ಮಲಗುತ್ತಿರುವುದು, ಮಾಸಿದ ಬಟ್ಟೆಯನ್ನು ತೊಟ್ಟಿರುವುದು, ಮುಖಕಮಲವು ಕಳೆಗುಂದಿರುವುದು ಹಾಗೂ ಆಹಾರವನ್ನೇ ಸೇವಿಸದೆ ನಿರಂತರ ರಾಮನಾಮ ಸ್ಮರಣೆಯಲ್ಲಿಯೇ ಆಕೆ ಇರುವುದು, ಇದೆಲ್ಲವನ್ನು ವಿಸ್ತಾರವಾಗಿ ಹೇಳಿ ಪ್ರಭುವಿಗೆ ಸಮಾಧಾನವನ್ನು ಕೊಡುತ್ತಾನೆ. ಅದರಂತೆಯೇ ಆಕೆ ಹೇಳಿದಂತಹ ಕಾಕಾಸುರ ವೃತ್ತವನ್ನು ಸಂಕ್ಷಿಪ್ತವಾಗಿ ತಿಳಿಸಿ ಹಾಗೂ ಹಿಂದೆ ತಿಲಕವನ್ನು ಇಟ್ಟುಕೊಳ್ಳುವ ವಿಚಾರದಲ್ಲಿ ಸೀತೆಯು ಹೇಳಿದ ಮಾತನ್ನು ರಾಮನಿಗೆ ತಿಳಿಸಿ ಸೀತೆಯು ಕೊಟ್ಟಂತಹ ಚೂಡಾಮಣಿಯನ್ನು ಕೂಡ ಶ್ರೀರಾಮನಿಗೆ ಕೊಡುತ್ತಾನೆ. ಹೀಗೆ ಎಲ್ಲ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ತಿಳಿಸಿ ಶ್ರೀರಾಮನಿಗೆ ಈತನು ಸೀತೆಯನ್ನು ಕಂಡು ಬಂದಿರುವನು ಎಂದು ಸೀತೆಯ ಕುರಿತು ಒಂದು ಸಮಗ್ರವಾದ ಚಿತ್ರಣವನ್ನು ಕೊಡುತ್ತಾನೆ. ಹನುಮಂತನು ಹೀಗೆ ಹೇಳಲು ದಶರಥ ಕುಮಾರನಾದ ರಾಮನು ಆ ಮಣಿಯನ್ನು ಹೃದಯಕ್ಕೆ ಅಪ್ಪಿಕೊಂಡು ಲಕ್ಷ್ಮಣನ ಸಮೇತ ಗಟ್ಟಿಯಾಗಿ ಅತ್ತನು. ಉತ್ತಮವಾದ ಆ ಮಣಿಯನ್ನು ನೋಡಿ ರಾಮನು ದುಃಖದಿಂದ ಬಳಲಿ ನೀರು ತುಂಬಿದ ಕಣ್ಣುಗಳಿಂದ ಸುಗ್ರೀವನಿಗೆ ಈ ಮಾತನ್ನು ನುಡಿದನು. ಕರುವಿನಿಂದ ಕೂಡಿದ ಹಸು ತನ್ನ ಕರುವಿನ ಮೇಲಣ ಪ್ರೇಮದಿಂದ ಹಾಲು ಸುರಿಸುವಂತೆ ನನ್ನ ಹೃದಯವು ಈ ಮಣಿರತ್ನದ ದರ್ಶನದಿಂದ ನೀರಾಗುತ್ತಿದೆ. ಈ ಮಣಿರತ್ನವನ್ನು ನನ್ನ ಮಾವನು ಸೀತೆಗೆ ವಿವಾಹ ಕಾಲದಲ್ಲಿ ಕೊಟ್ಟನು. ತಲೆಯಲ್ಲಿ ಸಿಕ್ಕಿಸಿದಾಗ ಅದು ಅಧಿಕವಾಗಿ ಶೋಭಿಸುತ್ತದೆ. ನೀರಿನಲ್ಲಿ ಹುಟ್ಟಿದ ಈ ಮಣಿಯು ಸಜ್ಜನರಿಂದ ಪೂಜಿತವಾದುದು. ಇದು ಜನಕರಾಜನ ಯಜ್ಞದಲ್ಲಿ ಬಹಳವಾಗಿ ಸಂತೋಷಗೊಂಡ ಧೀಮಂತನಾದ ಇಂದ್ರನು ಕೊಟ್ಟುದು. ಎಲೈ ಸೌಮ್ಯನೇ, ಉತ್ತಮವಾದ ಈ ಮಣಿಯನ್ನು ನೋಡಿ ಆ ತಂದೆಯ ದರ್ಶನವನ್ನು ಪಡೆದಂತೆಯೇ ಈಗ ಸಮರ್ಥನಾದ ವಿದೇಹರಾಜನ ದರ್ಶನವನ್ನು ಪಡೆದಂತೆ ಇರುವೆನು.
ಈ ಮಣಿಯು ತನ್ನ ನನ್ನ ಪ್ರಿಯಳಾದ ಸೀತೆಯ ತಲೆಯಲ್ಲಿ ಶೋಭಿಸುತ್ತಿತ್ತು. ಈಗ ಇದರ ದರ್ಶನದಿಂದ ಆಕೆಯನ್ನು ಪಡೆದಂತೆಯೇ ಭಾವಿಸುತ್ತೇನೆ. ಮತ್ತೆ ಹನುಮಂತನನ್ನು ಸಂಬೋಧಿಸುತ್ತಾ, ಎಲೈ ಸೌಮ್ಯನೇ, ಬಾಯಾರಿದವನನ್ನು ನೀರಿನಿಂದ ನೆನೆಸುವಂತೆ ನಿನ್ನ ಮಾತೆಂಬ ನೀರನ್ನು ಚಿಮುಕಿಸುತ್ತಾ ವಿದೇಹಪುತ್ರಿ ಸೀತೆ ಏನು ಹೇಳಿದಳು? ಮತ್ತೆ ಮತ್ತೆ ಹೇಳು ಎಂದನು. ಲಕ್ಷ್ಮಣ, ಸೀತೆಯಿಲ್ಲದೆ ಬಂದಿರುವ, ಅಂದರೆ ಯಾವಾಗಲೂ ಸೀತೆಯ ಮುಡಿಯಲ್ಲಿಯೇ ಇರುತ್ತಿದ್ದ ನೀರಿನಲ್ಲಿ ಹುಟ್ಟಿರುವ ಈ ಮಣಿಯನ್ನು ನೋಡುತ್ತಿರುವೆನು. ಇದಕ್ಕಿಂತ ಹೆಚ್ಚು ದುಃಖವುಳ್ಳದ್ದು ಏನಿದೆ? ಸೀತೆಯು ಇನ್ನು ಒಂದು ತಿಂಗಳು ಬದುಕಿರುವಳೆಂದರೆ ಅದು ಈಗ ನನ್ನ ಪಾಲಿಗೆ ಅವನತಿಯ ಕಾಲವು ಬಂದಂತಾಗಿದೆ. ಎಲೈ ಸೌಮ್ಯನೇ, ಆ ಕಪ್ಪಾದ ಕಣ್ಣುಗಳಿಲ್ ಕಣ್ಣುಗಳುಳ್ಳವಳು ಇಲ್ಲದೆ ನಾನು ಕ್ಷಣಕಾಲವೂ ಬದುಕಿರಲಾರೆನು. ಹನುಮಂತ, ನನ್ನ ಪ್ರಿಯಳನ್ನು ಎಲ್ಲಿ ನೋಡಿದೆಯೋ ಆ ಸ್ಥಳಕ್ಕೆ ನನ್ನನ್ನು ಕರೆದುಕೊಂಡು ಹೋಗು. ಇಷ್ಟು ವೃತ್ತಾಂತವನ್ನು ಕೇಳಿದ ಮೇಲೆ ಕ್ಷಣಕಾಲವೂ ನಾನು ಇಲ್ಲಿ ನಿಲ್ಲಲಾರೆನು. ಯಾವಾಗಲೂ ಅತ್ಯಂತ ಭೀರುವಾದ ಸುಂದರಾಂಗಿಯಾದ ಆ ನನ್ನ ಸತಿಯು ಭಯಂಕರರಾದ ಘೋರ ರಾಕ್ಷಸಿಯರ ನಡುವೆ ಹೇಗೆ ಇರುವಳು? ಕತ್ತಲೆ ಇಲ್ಲದ ಶರತ್ಕಾಲದಲ್ಲಿ ಚಂದ್ರನು ಮೇಘಗಳಿಂದ ಮುಚ್ಚಲ್ಪಡುವಂತೆ ಆಕೆಯ ಮುಖವು ರಾಕ್ಷಸಿಯರಿಂದ ಸುತ್ತುವರಿಯಲ್ಪಟ್ಟು ವಿರಾಜಿಸುತ್ತಿಲ್ಲ. ಹನುಮಂತ, ಸೀತೆ ಇನ್ನೂ ಏನು ಹೇಳಿದಳು? ಅಷ್ಟನ್ನು ಆಕೆಯ ಮಾತುಗಳಲ್ಲಿ ಈಗ ನನಗೆ ಹೇಳು. ರೋಗಿಯು ಔಷಧಿಯ ನೆಪದಿಂದ ಮಾತ್ರ ಬದುಕುವಂತೆ ಇದರಿಂದ ನಾನು ಬದುಕಿರುವೆನಲ್ಲವೇ? ಸುಂದರಿಯು ಮಧುರ ಭಾಷಿಣಿಯು ಉತ್ತಮ ಸ್ತ್ರೀಯೂ ಆದ ನನ್ನ ಪತ್ನಿಯು ನಾನಿಲ್ಲದೆ ಅಲ್ಲಿ ಇರುತ್ತಾ ಏನು ಹೇಳಿದಳು? ಹನುಮಂತ, ಹೇಳು, ನನಗೆ ಹೇಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಅರವತ್ತಾರನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.